3 ಇಯರ್ಸಿಂದ ನೋಡ್ತಾ ಇದೀವಿ. ಒಳ್ಳೆ ಪರ್ಸನು, ಒಳ್ಳೆ ಕಾಮಿಡಿ. ಅದು ಏನು ಜನಗಳು ನೋಡಲಿ ಅಂತ ಕಾಮಿಡಿ ಮಾಡ್ತಲ್ಲ, ಆ ಪರ್ಸನ್ ಇರೋದೇ ಹಂಗೆ. ಫಸ್ಟ್ ಕ್ಲಾಸಾಗಿ ಆಡ್ತಾ ಇದ್ದಾರೆ ಬಿಗ್ ಬಾಸ್, ಅವರೇ ಗೆಲ್ಲಬೇಕು.
ಅಲ್ಲ, ಅವರು ಕಾಮಿಡಿ ಕಿಲಾಡಿ ಇದ್ದಾಗಿಂದ ನೋಡ್ತಾ ಇದ್ದಾರೆ.
ಯಾಕಂದ್ರೆ ಹಾಂ ಹೌದು ಹೌದು ಹಾಂ
ಅವಾಗ ಹೇಗಿತ್ತು ಅವ್ರ ಒಡನಾಟ ಎಲ್ಲ?
ಇಲ್ಲ, ಅವರು ಆ್ಯಕ್ಚುಲಿ ಮನುಷ್ಯ ಇರೋದೇ ಫುಲ್ ಜಾಲಿ, ಯಾವಾಗಲೂ ಜೋವಿಯಲ್ಲೇ, ಯಾವಾಗಲೂ ಜೋಕ್ಸೆ. ಏನೋ ಬಿಗ್ ಬಾಸಲ್ಲಿ ಇರೋದ್ರೋಸ್ಕರ, ಫುಟೇಜ್ಗೋಸ್ಕರ ಎಲ್ಲ ಜೋಕ್ ಮಾಡ್ತಾಯಿಲ್ಲ ಅವರು. ಅವ್ರು ಆ್ಯಕ್ಚುಲಿ ಇರೋದೇ ಹಂಗೇನೆ. ನಮ್ಮ ಜೊತೆ ಎಲ್ಲ ಹಿಂಗೆ ಜಾಲಿಯಾಗಿ ನಗಾಡ್ಕೊಂಡು ಮಾತಾಡ್ಕೊಂಡು ಆರಾಮಾಗಿ ಚೆನ್ನಾಗಿ ಆಡ್ತಾ ಇರೋ ಬಿಗ್ ಬಾಸ್ ಅವರೇ ಗೆಲ್ಲಬೇಕು. ಅವ್ರಿಗೋಸ್ಕರನೇ ನಾವು ವೋಟ್ ಮಾಡ್ತಾ ಇರೋದಷ್ಟೇ.
ಅಂದ್ರೆ ಈಗ ಏನಾದ್ರು ಸ್ಕ್ರಿಪ್ಟ್ ಏನಾದ್ರು ಬರೆಯೋದಾಗ್ಲಿ, ಅದೇನ ಡಿಸ್ಕಷನ್ ಏನಾದ್ರು ಮಾಡ್ತಿದ್ರ ನಿಮ್ ಜೊತೆ?
ಹಾಂ ಹಾಂ ಕೆಲವೊಮ್ಮೆ ಮಾಡೋರು, ಕೆಲವೊಮ್ಮೆ ಇರ್ತಿರಲಿಲ್ಲ. ಬಟ್ ಒಳ್ಳೆ ಪರ್ಸನು, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಗೆಲ್ಲೇಬೇಕು ಅವರು. ನಾವು ಹಾಂ ಹಾಂ ಇಲ್ಲ, ಬಿಗ್ ಬಾಸೇ ನೋಡಲ್ಲ ನಾವು.
ಅಕಸ್ಮಾತ್ ಅವ್ರು ಗಿಲ್ಲಿ ಅವ್ರು ಏನಾದ್ರು ಗೆಲ್ಲದೆ ಹೋದ್ರೆ? ಬಿಗ್ ಬಾಸ್
ಬಿಗ್ ಬಾಸೇ ನೋಡಲ್ಲ, ನೆಕ್ಸ್ಟ್ ಸೀಸನಿಂದ ನೋಡಲ್ಲ. ಈ ಸೀಸನ್ ನೋಡಿದ್ದೀವಿ, ನೆಕ್ಸ್ಟ್ ಸೀಸನಿಂದ ನಾವು ಅವ್ರನ್ನ ನೋಡಲ್ಲ ಅಷ್ಟೇ. ಹ್ಞೂ ಹ್ಞೂ ಹಾಂ
ಅಕಸ್ಮಾತ್ ಗಿಲ್ಲಿ ಅವ್ರು ಏನಾದ್ರು ಗೆದ್ದು ಬಂದ್ರೆ ಗಿಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ?
ಅವ್ರು ಗೆದ್ದು ಬಂದರೆ ಹೇಳ್ತಾರೆ, ನ್ಯೂ ಇಯರ್ ನಾವು ಸೆಲೆಬ್ರೇಟ್ ಮಾಡಿಲ್ಲ, ಅವ್ರು ಬರಲಿ ಅಂತಲೇ ಕಾಯ್ತಾ ಇದೀವಿ. ನ್ಯೂ ಇಯರ್ ಅವ್ರ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ನಮ್ದು ಇಡೀ ಒಂದು ಗ್ಯಾಂಗೇ ಇದೆ, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದಕ್ಕೆ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿಲ್ಲ, ನಾವು ವೆಯ್ಟ್ ಮಾಡ್ತಾ ಇದೀವಿ ಅವ್ರಿಗೋಸ್ಕರ. ಖಂಡಿತ ಇಲ್ಲಿಗೆ ಬಂದೇ ಬರ್ತಾರೆ, ಇಲ್ಲ ನಾವೇ ಅವ್ರು ಇರೋ ಕಡೆಗೆ ಅವ್ರು ಹೋಗೇ ಹೋಗ್ತೀವಿ, ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ನಾವು ಅವರೆಲ್ಲ ತುಂಬ ಚೆನ್ನಾಗಿದ್ದೀವಿ, ಅವ್ರು ಬರಲಿ, ಅವ್ರು ಗೆದ್ದು ಬರಬೇಕು ಅಂತಲೇ ನಾವು ವೆಯ್ಟ್ ಮಾಡ್ತಾ ಇದೀವಿ. ಹ್ಞೂ ಹ್ಞೂ
ಅಂದ್ರೆ ಸಂಜೆ ಟೈಮು ಗಿಲ್ಲಿ ಗಲ್ಲಿ ಕ್ರಿಕೆಟ್ ಎಲ್ಲ ಆಡ್ತಾ ಇದ್ರು ಅಂತ, ನಿಮ್ ಜೊತೆನೂ ಆಟ ಆಡಿದ್ರು, ಆಟ ಆಡ್ತಾ ಇದ್ರು.
ಹೌದು, ಆಟ ಆಡ್ತಾರೆ, ಆಟ ಆಡ್ತಿದ್ರು ಎಲ್ಲ. ಅವರು ಸ್ಪೋರ್ಟಲ್ಲೆಲ್ಲ ಚೆನ್ನಾಗಿದ್ದಾರೆ, ಒಳ್ಳೆ ಪರ್ಸನು, ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲರೂ ನಗಿಸ್ಕೊಂಡು ಕಾಮಿಡಿ. ಇಲ್ಲಿವರೆಗೂ ಶೋ ಬಂದಿದೆ ಅಂದರೆ ಗಿಲ್ಲಿಯಿಂದ ತುಂಬ ಚೆನ್ನಾಗಿ ಆಡ್ತಾರೆ.
ಮತ್ತೆ ಏನಾದ್ರು ಹೇಳ್ಬೋದಾ ಅವ್ರ ಬಗ್ಗೆ?
ಏನೂ ಇಲ್ಲ, ಗಿಲ್ಲಿ ಗೆದ್ಬಾ, ನಿಮಗೋಸ್ಕರ ಕಾಯ್ತಾ ಇದೀವಿ, ಸೆಲೆಬ್ರೇಟ್ ಮಾಡೋಣ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಿಮ್ಮಂಥವ್ರು ಬೇಕೇ ಬೇಕು. ಗೆದ್ದರೆ ನಮ್ಮ ಜಿಲ್ಲೆಗೂ ಒಂದು ದೊಡ್ಡ ಹೆಸರು, ಮತ್ತು ನಮ್ಮ ಏರಿಯಾ ಲಗ್ಗೆರೆ ನೀವು ಇದ್ದಿದ್ದು ಇಲ್ಲಿಗೂ ಒಂದು ಹೆಸರು. ದಯವಿಟ್ಟು ಗೆದ್ದು ಬರಲೇಬೇಕು Gilli. Gilli you must win ಅಷ್ಟೇ.
ಗಿಲ್ಲಿ ನಟವನ್ನ ಅತ್ಯಂತ ಹತ್ತಿರದಿಂದ ನೋಡಿದಂತ ಒಂದು ದಂಪತಿಗಳು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೆ ಅನ್ನೋದ ನೋಡ್ಕೊಳ್ಳೋಣ, ಕೇಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಗಿಲ್ಲಿ ನಟ ಅವರು ನಿಮ್ಮ ವಠಾರದಲ್ಲೇ ಇದ್ರು, ಸೊ ಹೇಗ್ ಅನಿಸ್ತಾ ಇದೆ ಇವಾಗ?
ಹೌದು, ನಮ್ ಜೊತೆ ಇದ್ದಾಗ ತುಂಬಾ ಫ್ರೆಂಡ್ಲಿ ಆಗಿದ್ರು. ನಮ್ ಜೊತೆ ಎಲ್ಲ ಹಬ್ಬಗಳಿಗೆ ಆಗ್ಲಿ, ಯಾವ್ದೇ ಫಂಕ್ಷನ್ಸ್ ಆಗ್ಲಿ ಎಲ್ಲ ಫ್ರೆಂಡ್ಲಿ ಆಗಿ ಪಳಗ್ತಾ ಇದ್ರು. ಸೆಲೆಬ್ರಿಟಿ ಅಂತ ಏನ್ ತೋರ್ಸ್ಕೊತಾ ಇಲ್ಲ, ಫ್ರೆಂಡ್ಲಿ ಆಗಿ ಪಳಗ್ತಾ ಇದ್ರು.
ಮುಂಚೆ ಎಷ್ಟು ವರ್ಷದಿಂದ ನಾವು ನೋಡ್ತಾ ಇದ್ದೀರಾ?
ನಾವೊಂದ್ 3 ಇಯರ್ಸ್ ಇಂದ ನೋಡಿದೀವಿ.
3 ಇಯರ್ಸ್ ಇಂದ ನೋಡಿದ್ದೀರಾ.
ಹ್ಮ್ ಹ್ಮ್
ಯಾವ ತರ ನಿಮ್ ಜೊತೆ ಸ್ಪಂದಿಸ್ತಾ ಇದ್ರು ಅವರು?
ನಮ್ ಜೊತೆ ಅಂದ್ರೆ ಎಲ್ಲ ತುಂಬಾ ಕ್ಯಾಶುವಲ್ ಆಗಿದ್ರು, ನಮ್ಮನೆ ಪರ್ಸನ್ ತರಾನೇ ಇದ್ರು.
ಮಾತಾಡ್ತಿದ್ರ?
ನಾವು ಊಟ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ನಾವೆಲ್ಲ ಟೈಮ್ಸ್ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ದು ಇದೆ ನಮ್ಗೆ. ಅವ್ರಿಗೆ ಸ್ವಲ್ಪ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ. ನಾನ್ ವೆಜ್ ಏನಾದ್ರು ಮಾಡ್ದಕ್ ಕರೆದ್ರೆ ಬಂದು ಊಟ ಮಾಡೋರು.
ಅಣ್ಣ, ನೀವೇನ್ ಹೇಳ್ತಾರಾ ಗಿಲ್ಲಿ ಅವ್ರ ಬಗ್ಗೆ?
ತುಂಬ ಒಂದು ಒಳ್ಳೆ ಫ್ರೆಂಡ್ ಅವರು.
ಲೈಕ್ ತುಂಬ ಮೆಚೂರ್ಡ್ ಆಗಿ ಹ್ಯಾಂಡಲ್ ಮಾಡ್ತಿದ್ರು ಯಾವುದೊಂದು ಪರ್ಸನ್ಸ್ನಾಗಲಿ. ಯಾವ ರೀತಿ ಮಾತಾಡಬೇಕು, ಯಾರ ಹತ್ರ ಯಾವ ಥರ ಬಾಂಧವ್ಯ ತಿಳ್ಕೋಬೇಕು, ಅದನ್ನು ತುಂಬಾನೇ ಒಂದು ಮೆಚೂರ್ಡ್ ಆಗಿ ಹ್ಯಾಂಡಲ್ ಮಾಡ್ತಿದ್ರು. ಯಾವತ್ತಿದ್ರು ಲೈಕ್ ಆ ಥರ ಒಂದು ವ್ಯಕ್ತಿ ಗೆಲ್ಲಬೇಕು ಅನ್ನೋದೊಂದು ಎಲ್ಲರಿಗೂ ಇಚ್ಛೆ ಇದ್ದೇ ಇರುತ್ತೆ. ನಮ್ಮಲ್ಲಿರೋರು ಅಂದರೆ ಲೈಕ್ ಯಾರೋ ಒಬ್ರು ದೂರದಲ್ಲಿ ಗೆಲ್ಲೋದಕ್ಕಿಂತ ನಮ್ಮ ಜೊತೇಲಿದ್ದವರು, ನಮ್ಮ ಕೂಡ ಇದ್ದವರು ಗೆಲ್ಲೋದು ನಾವೇ ಗೆದ್ದಂಗೆ ಒಂದು ಫೀಲ್ ಕೊಡುತ್ತೆ. ಸೊ ಅದನ್ನ ನಾನು ಪರ್ಟಿಕ್ಯುಲರ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮಣ್ಣ, ನಮ್ಮ ತಮ್ಮ ಅನ್ನೋ ಗೆಲುವು ನಮ್ ಗೆಲುವು ಅನ್ನೋ ಥರ ನಾವು ಫೀಲ್ ಮಾಡ್ತೀವಿ ಅದನ್ನ.
ಈಗ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವರಿಗೆ ಏನಾದ್ರು ಅಂದ್ರೆ ಅಶ್ವಿನಿ ಗೌಡ ಅವರು ಗೆಲ್ತಾರೆ ಅಂತ ಹೇಳಿ ಕೆಲವೊಬ್ರು ಹೇಳ್ತಾ ಇದ್ದಾರೆ, ಆಮೇಲೆ ಗಿಲ್ಲಿ ಅವರು ಗೆಲ್ತಾರೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಅಶ್ವಿನಿ ಅವರಿಗೆ ಇದು ಗಿಲ್ಲಿ ಏನಾದ್ರು ಸೋತ್ರೆ ನಿಮ್ಗೆ ಬೇಜಾರಾಗುತ್ತಾ?
ಬೇಜಾರ್ ಆಗ್ಬೋದು, ಬಟ್ ಅಲ್ಲಿ ಗಂಟ ಅವ್ರು ಬಂದಿರೋ ಎಫರ್ಟ್ ಕೂಡ ನಮ್ಗೆ ತುಂಬಾನೇ ಖುಷಿ ಕೊಡುತ್ತೆ. ಅದಕ್ಕೆ ಲೈಕ್ ಸೋತ್ರು ಅನ್ನೋ ತಕ್ಷಣ ಬೇಜಾರಾಗಿ ಮಾಡ್ಕೊಂಡ್ಬಿಡೋದು, ಗೆದ್ರು ಅಂದ ತಕ್ಷಣ ಬೀಗೋದು ಆ ಥರ ಅಲ್ಲ. ಗೆಲ್ಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿದೆ. ಅಟ್ the same time ಅವ್ರು ಸೋತ್ರು ನಮ್ಗೊಂದು ಇಲ್ಲಿ ಗಂಟ ಇಷ್ಟು ದೂರ ಅವ್ರು ಬಂದವರಲ್ಲ, ಅದೇ ಒಂದು ದೊಡ್ಡ ಅಚೀವ್ಮೆಂಟ್ ಅನ್ನೋದು ಫೀಲ್ ಖಂಡಿತ ನಾವು ಮಾಡ್ತೀವಿ ಸರ್. ನಾವಂತೂ ತುಂಬಾನೇ ಖುಷಿಯಾಗಿ ಅವ್ರನ್ನ ಸ್ವೀಕರಿಸ್ತೀವಿ. ನಾವು ತುಂಬಾ ಪ್ಲಾನಿಂಗ್ ಮಾಡ್ಕೊಂಡಿದೀವಿ, ಈ ತರ ಸೆಲೆಬ್ರೇಟ್ ಮಾಡ್ಬೇಕು, ಅವ್ರು ಬರ್ಬೇಕಾದ್ರೆ ಅವ್ರು ಈ ತರ ಬರ್ಸ್ಕೋಬೇಕು, ಈ ತರ ನಮ್ಮ ಒಂದು ಏರಿಯಾದಲ್ಲಿ ನಾವು ಒಂದು ಸಣ್ಣ ತಂಡ ಇರುತ್ತೆ, ನಾವು ಗಣೇಶ ಕೂರ್ಸೋದು ಅದು ಇದು ಮಾಡ್ತಾ ಇರ್ತೀವಿ. ಆ ತರ ನಮ್ದೊಂದು ಸಂಘದಲ್ಲಿ ನಾವು ಅವ್ರನ್ನ ತುಂಬಾನೇ ಒಂದು ಮುಖ್ಯ ಅತಿಥಿಗಳಾಗಿ ಅನ್ನೋದಕ್ಕಿಂತ ಮುಖ್ಯ ಒಂದು ವ್ಯಕ್ತಿ, ಒಂದು ಎದಕ್ಕಿಂತ ಹೆಚ್ಚು ಒಂದು ದೋಸ್ತಿಗಿಂತ ಹೆಚ್ಚಾಗಿ ನಾವು ಇದನ್ನ ಫೀಲ್ ಮಾಡ್ತೀವಿ ಅವ್ರನ್ನ. ಸೊ ಚೆನ್ನಾಗಿದ್ದೇ ಇರುತ್ತೆ.
ಸೆಲೆಬ್ರೇಟ್ ಮಾಡಿ.
ಸೊ ಆಟೋಮೆಟಿಕ್ ಆಗಿ ನಮ್ಮೊಳಗೆ ಅದು ಫೀಲ್ ಆಗೇ ಆಗುತ್ತೆ. ಕಾಮನ್ ಅಲ್ವಾ ಅದು ಯಾರಿಗೆ ಆದ್ರೂ. ಸೊ ಆ ಥರ ಫೀಲಿಂಗ್ ಇದ್ದೇ ಇರುತ್ತೆ.
ಅಲ್ಲ, ಈಗ ಅವರು 8 ವರ್ಷದಿಂದ ಇಲ್ಲಿದ್ರಲ್ಲ, ಸೊ ಯಾವ ರೀತಿ ಇದ್ರು ಅಂದ್ರೆ ನಿಮ್ ಜೊತೆ ಏನ್ ಫ್ರೆಂಡ್ಸ್ ಆಗಿದ್ರ ಅಥವಾ ಏನು ನಾರ್ಮಲ್ ಆಗಿ ಬರೋದು ಹೋಗೋದು ಅಷ್ಟೇ?
ಹೌದು. ಸರ್, ನಾವು ರೋಡಲ್ಲಿ ಗಲ್ಲಿ ಕ್ರಿಕೆಟು ಆಡಿದೀವಿ, ಅದೇ ಗಿಲ್ಲಿಯವ್ರ ಜೊತೆನೆ ಗಲ್ಲಿ ಕ್ರಿಕೆಟು ಆಡಿದೀವಿ. ತುಂಬಾ ಉತ್ತಮವಾಗಿ ಲೈಕ್ ಅವ್ರು ಯಾವ್ಯಾವ ರೀತಿ ಅವ್ರ ಮನೆ ಇನ್ನೊಂದಕ್ಕಿಂತ ಲೈಕ್ ದಿನ ಅವರು ಡೈಲಾಗ್ ಪ್ರಿಪರೇಷನ್ ಮಾಡೋದೇ ಆಗ್ಲಿ, ಅವರ ಒಂದು ಸ್ಕ್ರಿಪ್ಟ್ನ ಮಾಡೋದೇ ಆಗ್ಲಿ, ಇದು ಕರೆಕ್ಟ್ ಆಗಿ ಬರುತ್ತಾ, ಇದನ್ನ ನನ್ನ ಸ್ಟೇಜಲ್ಲಿ ಹೇಳ್ಬೋದಾ ಅನ್ನೋದನ್ನ ಒಂದು ಫ್ರೆಂಡ್ ಹತ್ರ ಕೂಡ ಒಂದು ಒಪಿನಿಯನ್ ಕೇಳೋದು ತುಂಬಾ ಒಂದು ಚಾಣಕ್ಯತೆ ಅಂತಾನೆ ಹೇಳ್ಬೋದು ನಾವು.
ಅಂದ್ರೆ ನಿಮ್ ಜೊತೆ ಡಿಸ್ಕಷನ್ಸ್ ಮಾಡ್ತಾ ಇದ್ರು?
ನನ್ನ ಜೊತೆ ಅಂತ ಮಾತ್ರ ಅಲ್ಲ, ಸುಮಾರು ಜನರುಗಳ ಜೊತೆ ಅವ್ರು ಡಿಸ್ಕಸ್ ಮಾಡ್ತಿದ್ರು. ನಾನು ನನ್ನ ಜೊತೆ ಅಂತ ಮಾತ್ರ ಹೇಳೋದಕ್ಕೆ ಇಷ್ಟಪಡಲ್ಲ. ಅವ್ರು ನಾನು ಒಬ್ಬ ಗೆಳೆಯ ಅಷ್ಟೇನೆ ಬಿಟ್ರೆ ಸುಮಾರು ಗೆಳೆಯದಿದ್ದಾರೆ, ಅವರ ಜೊತೆನೂ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೊ ಈ ಮನೆಯಲ್ಲಿ ನಾವು ಸುಮಾರು ಒಂದು 18 ವರ್ಷದಿಂದ ಇದೀವಿ. ಸೊ ಅವರು ಒಂದು 8 ವರ್ಷದಿಂದ ಬಂದಾಗ ಅವರು ಈ ಲೈಕ್ ಮುಂಚೆ ಅವ್ರ ಸ್ಟ್ರಗಲಿಂಗ್ ಪೀರಿಯಡ್ ಇಂದಾನು ಅವ್ರು ಇಲ್ಲಿ ಇದ್ದಾರೆ. ತುಂಬಾ ಒಂದು ಪೊಲೈಟ್ ಮನುಷ್ಯ, ಯಾರು ಲೈಕ್ ಅಷ್ಟು ಮನೆಗೂ ಬರ್ತಿರ್ಲಿಲ್ಲ. ಡಿಸೆಂಟ್ ಆಗಿ ಮನೆ ಲೈಕ್ ಹೆಂಗೆ ಆಪರೇಟ್ ಮಾಡ್ಬೇಕು ತುಂಬಾ ಮೆಚೂರ್ಡ್ ಆಗಿ ಮಾಡ್ತಿದ್ರು.
ಅಲ್ಲ, ಮುಂಚೆ ಬಂದಾಗ ಯಾವ ರೀತಿ ಇದ್ರು ಅವರು ಇಲ್ಲಿ?
ಮುಂಚೆ ಬಂದಾಗ್ಲೂ ಲೈಕ್ ಅವ್ರು ಕಾಮನ್ ಆಗೇ ಇರ್ತಿದ್ರು, ಎಲ್ಲಾರ ಜೊತೆನೂ ಬೆರೀತಾ ಇದ್ರು. ಲೈಕ್ ನಾನೇನೋ ಯುನೀಕ್ ಅನ್ನೋದನ್ನ ತೋರಿಸ್ಕೊಳ್ತಾ ಇರ್ಲಿಲ್ಲ. ಸೊ ಒಂದು ಕಾಮನ್ ಮ್ಯಾನ್ ಆಗಿ ಹೇಗಿರ್ಬೇಕು ಅದೇ ರೀತಿ ಅವ್ರು ಸ್ಪಂದಿಸ್ತಾ ಇದ್ರು ಎಲ್ಲರ ಜೊತೆ.
ಈ ಸಲ ಗೆದ್ ಬಂದ್ರೆ?
ಗೆದ್ ಬಂದ್ರೆ ಅವ್ರು ಕಾಮನ್ ಮ್ಯಾನ್ ಆಗೇ ಇರ್ತಾರೆ, ಬಟ್ ನಮ್ ಕಣ್ಣಲ್ಲಿ ಅವ್ರು ತುಂಬಾ ದೊಡ್ಡ ಸೆಲೆಬ್ರಿಟಿಯಾಗಿ ಕಾಣಿಸ್ತಾ ಇರ್ತಾರೆ.
ಅದಂತೂ ಖಂಡಿತ.
ಎಸ್ ಗಿಲ್ಲಿ ಅವರೇ, ನೀವು ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಲಗ್ಗೇರಿಯಲ್ಲಿರುವ ಮನೆಯಲ್ಲಿ ಪಕ್ಕದ ಮನೆಯವರೇ ಎಲ್ಲರಿಗೂ ನಿಮ್ಗೆ ಆ ಒಂದು ವಿಶಸ್ ಅನ್ನ ಕೊಡ್ತಾ ಇದ್ದಾರೆ. ನಮ್ಮ Vijayaavahini ಮೂಲಕ ನಾವು ಆ ವಿಶಸ್ ನ ಕಲೆಕ್ಟ್ ಮಾಡಿ ನಿಮ್ಮ ಎಲ್ಲಾ ರಾಜ್ಯಾದ್ಯಂತ ಏನ್ ಅಭಿಮಾನಿಗಳು ಇದಾರೆ ಅವ್ರಿಗೆಲ್ಲ ತಲುಪಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸೊ ಆ ವಿಶಸ್ ನ ಇವರಿಂದನೇ ಕೇಳ್ಬಿಡಿ, ಹೇಳಿ.
Gilli all the best. ನೀವೇ ಗೆಲ್ಬೇಕು.
ಸರಿ, ಲಾಸ್ಟ್ ಹೋಗಿ ಎಲ್ಲ ಗ್ರೂಪ್ ಆಗಿ ಹೇಳ್ಬಿಡಿ, ಗಿಲ್ಲಿ ಅವ್ರು ಗೆದ್ ಬಂದ್ರೆ ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ?
ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅವ್ರು ಬರೋದನ್ನ ನಾವು ಖಂಡಿತ ವೇಟಿಂಗ್ ಅಲ್ಲಿ ಇದೀವಿ. ಅವ್ರು ಗೆಲ್ಲೇ ಗೆಲ್ತಾರೆ. ಆ ನಳ್ಳಿ ಮುಳೆ ಫಿಕ್ಸ್, ಚಾನ್ಸ್ ಇಲ್ಲ, ಅವ್ರು ಗೆದ್ದೇ ಗೆಲ್ತಾರೆ.
ಗೆದ್ದೇ ಗೆಲ್ತಾರೆ.
ಗೆದ್ದೇ ಗೆಲ್ತಾರೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.